ಜೀವಜಲ ಅತ್ಯಮೂಲ್ಯ ಸಂಪತ್ತು. ವರ್ಷಗಳು ಕಳೆದಂತೆ ನೀರಿನ ಬವಣೆ ಹೆಚ್ಚಾಗ್ತಿದೆ. ಹಳ್ಳಿಗಳು, ನಗರಗಳು, ಮಲೆನಾಡು, ಬಿಸಿಲನಾಡು ಎಲ್ಲಿ ನೋಡಿದ್ರೂ ನೀರಿನ ಕೊರತೆ ಜ್ವಲಂತ ಸಮಸ್ಯೆಯಾಗಿ ಕಾಡ್ತಾ ಇದೆ. ಆದ್ರೂ ಕೂಡ ನಾವಿನ್ನೂ ಎಚ್ಚೆತ್ತುಕೊಂಡಿಲ್ಲ. ನಿಮಗೆ ಗೊತ್ತಿದೆಯೋ ಇಲ್ವೋ, ಭೂಮಿಯ ಮೇಲೆ ತೊಂಬತ್ತೇಳು ಶೇಕಡಾದಷ್ಟು ಉಪ್ಪು ನೀರೇ ಇದ್ದು ಅದನ್ನ ಕುಡಿಯೋದಕ್ಕೆ ಸಾಧ್ಯವಿಲ್ಲ. ಇನ್ನುಳಿದ ಕೇವಲ ಮೂರು ಶೇಕಡಾದಷ್ಟು ನೀರು ಕುಡಿಯಲು ಯೋಗ್ಯವಾಗಿದ್ದು, ಅದರಲ್ಲಿಯೂ ಎರಡು ಶೇಕಡ ಮಂಜುಗಡ್ಡೆಗಳು ಹಾಗೂ ಹಿಮ ನದಿಗಳಲ್ಲಿ ಲಾಕ್ ಆಗಿದೆ. ಹೀಗಾಗಿ ಕುಡಿಯಲು ಲಭ್ಯವಿರೋದು ಕೇವಲ ಒಂದು ಶೇಕಡ ನೀರು. ಮನುಷ್ಯ, ಪ್ರಾಣಿ, ಪಕ್ಷಿಗಳು ಹೀಗೆ ಎಲ್ಲಾ ಜೀವಿಗಳಿಗೂ ಕುಡಿಯಲು ನೀರು ಬೇಕು. ದಿನಬಳಕೆ, ಕೃಷಿ ಕಾರ್ಯ, ಶುಚಿತ್ವ, ವಿದ್ಯುತ್ ತಯಾರಿ ಸೇರಿದಂತೆ ಇನ್ನುಳಿದ ಎಲ್ಲಾ ಕಾರ್ಯಗಳಿಗೂ ಅದೇ ಒಂದು ಶೇಕಡ ನೀರು ಬಳಕೆಯಾಗ್ತಿದೆ. ಯೋಚಿಸಿ ನೋಡಿ, ನಮಗಾಗಿ ಲಭ್ಯವಿರುವ ಒಂದು ಶೇಕಡ ನೀರನ್ನ ನಾವು ಅತಿಯಾಗಿ ಬಳಸೋದು, ವ್ಯರ್ಥ ಮಾಡೋದು, ಕಲುಷಿತಗೊಳಿಸೋದನ್ನ ನಿಲ್ಲಿಸದೇ ಇದ್ರೆ ಹನಿ ನೀರಿಗೂ ಪರದಾಡುವ ದಿನ ದೂರವಿಲ್ಲ. ತಡವಾಗುವ ಮುನ್ನ ಜಾಗೃತರಾಗೋಣ, ಜಲ ಸಂರಕ್ಷಣೆಗೆ ಸಂಕಲ್ಪ ಮಾಡೋಣ.